ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ Nethravati ಮಾಡುವ ನಮಸ್ಕಾರಗಳು. ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಮಾಸ ಭವಿಷ್ಯ ಆಗಿರಬಹುದು, ವಾರ ಭವಿಷ್ಯ ಆಗಿರ್ಬೋದು, ಇದನ್ನೆಲ್ಲ ಹೇಳುವಾಗ ಎಲ್ಲಾ ಗ್ರಹಗಳನ್ನು ಕೂಡ ಪರಿಗಣನೆಗೆ ತಗೊಂಡು ಎಲ್ಲಾ ಗ್ರಹಗಳ ಒಂದು ಗೋಚಾರ ಫಲ ಹೇಗಿದೆ ಅನ್ನೋದ್ರ ಪ್ರಕಾರವಾಗಿ ನಾವು ಈ ಒಂದು ಮಾಸ ಭವಿಷ್ಯ, ವಾರ ಭವಿಷ್ಯವನ್ನ ಹೇಳ್ತೀವಿ. ಆದ್ರೆ ವರ್ಷ ಭವಿಷ್ಯ ಅಂತ ಬಂದಾಗ ಇಡೀ ವರ್ಷದಲ್ಲಿ ಪ್ರಮುಖವಾಗಿ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶವನ್ನ ಮಾಡುವಂತಹ ಕೆಲವು ಗ್ರಹಗಳನ್ನ ಮುಖ್ಯವಾಗಿ ಪರಿಗಣನೆಗೆ ತಗೊಂಡು ಆ ಒಂದು ಇಡೀ ವರ್ಷದ ಫಲವನ್ನ ಹೇಳ್ಬೇಕಾಗತ್ತೆ. ಆ ರೀತಿ ಒಂದೇ ರಾಶಿಯಲ್ಲಿ ದೀರ್ಘಕಾಲದವರೆಗೆ ಒಂದು ಸಂಚಾರವನ್ನ ಮಾಡುವಂತಹ ಗ್ರಹಗಳು ಅಂದ್ರೆ ಅವು 4 ಗ್ರಹಗಳು ಮಾತ್ರ. ಯಾಕಂದ್ರೆ ಸೂರ್ಯ ಮತ್ತು ಕುಜ ಈ ಗ್ರಹಗಳೆಲ್ಲ, ಶುಕ್ರ ಆಗಿರಬಹುದು, ಬುಧ ಆಗಿರ್ಬೋದು, ಈ ಗ್ರಹಗಳೆಲ್ಲ ಒಂದು ರಾಶಿಯಲ್ಲಿ 30 ದಿನ, 45 ದಿನ ಈ ತರ ಇರ್ತಾರೆ. ಇನ್ನು ಚಂದ್ರ ಗ್ರಹ ಒಂದು ರಾಶಿಯಲ್ಲಿ 2.5 ದಿನ ಮಾತ್ರ ಇರ್ತಾರೆ. ಆದ್ರೆ ರಾಹು, ಕೇತು, ಶನಿ ಮತ್ತು ಗುರು ಈ 4 ಗ್ರಹಗಳು ಮಾತ್ರ ಒಂದು ರಾಶಿಯಲ್ಲಿ ಬಹಳಷ್ಟು ದೀರ್ಘಕಾಲದ ಅವಧಿಯಲ್ಲಿ ಸಂಚಾರ ಮಾಡ್ತಾರೆ. ಈ ಒಂದು ದಿಶೆಯಲ್ಲಿ ರಾಹು ಮತ್ತು ಕೇತುಗಳು ಒಂದು ರಾಶಿಯಲ್ಲಿ 18 ತಿಂಗಳು ಅಂದ್ರೆ 1.5 ವರ್ಷಗಳ ಕಾಲ ಸಂಚಾರ ಮಾಡಿದ್ರೆ, ಗುರುಗ್ರಹ 1 ವರ್ಷಗಳ ಕಾಲ ಒಂದು ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಇನ್ನು ಶನಿ ಗ್ರಹ ಒಂದು ರಾಶಿಯಲ್ಲಿ 2.5 ವರ್ಷಗಳ ಕಾಲ ಸಂಚಾರ ಮಾಡ್ತಾರೆ. ಈ 4 ಗ್ರಹಗಳನ್ನ ಆಧಾರವಾಗಿಟ್ಕೊಂಡು ಪ್ರತಿ ರಾಶಿಯ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ಹೇಳಲಾಗುತ್ತೆ. ಇದರ ಪ್ರಕಾರವಾಗಿ ಈ 2026ರಲ್ಲಿ ತನ್ನ ರಾಶಿಯಿಂದ ಇನ್ನೊಂದು ರಾಶಿಗೆ, ತಾನಿರುವಂತ ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇರುವಂತಹ ಏಕೈಕ ಗ್ರಹ ಅಂದ್ರೆ ಗುರುಗ್ರಹ ಮಾತ್ರ. ಆದ್ರೆ ಇಲ್ಲಿ ಶನಿ ಕೂಡ ಬದಲಾವಣೆ ಇಲ್ಲದೆ ಹೋದ್ರೂ ಕೂಡ ಈಗ ಅವನು ವಕ್ರನಾಗಿದ್ದು ಈ ವರ್ಷದ ನವೆಂಬರ್ನಲ್ಲೇ ಅವನು ವಕ್ರತ್ಯಾಗ ಮಾಡಿ ನೇರವಾಗಿ ಸಂಚಾರ ಮಾಡೋದಕ್ಕೆ ಶುರು ಮಾಡ್ತಾನೆ. ಇಲ್ಲಿ ಶನಿಯ ಒಂದು ಫಲಾಫಲಗಳು ಕೂಡ ಬದಲಾವಣೆ ಆಗತ್ತೆ. ಈ ಪ್ರಕಾರವಾಗಿ ದ್ವಾದಶ ರಾಶಿಗಳಿಗೆ ಈ 4 ಗ್ರಹಗಳು ಯಾವ ಯಾವ ರೀತಿಯಲ್ಲಿ, ಈ 4 ಗ್ರಹಗಳು ಸ್ಥಿತವಾದ ರಾಶಿ ಹಾಗೆ ನೋಡುವಂತಹ ರಾಶಿಗಳು, ಇವೆಲ್ಲದರ ಅನುಗುಣವಾಗಿ ಫಲವನ್ನ ನಿರ್ಣಯ ಮಾಡ್ಬೇಕಾಗತ್ತೆ.
ಇದರ ಪ್ರಕಾರವಾಗಿ ಈ 2026ರ ವರ್ಷ ಅಂದ್ರೆ ಹೊಸ ವರ್ಷ ಅಂತ ಹೇಳ್ತೀವಿ. ಕ್ಯಾಲೆಂಡರ್ ಬದಲಾವಣೆ ಆಗ್ತಾ ಇದೆ, ಹಾಗೆ ಕ್ಯಾಲೆಂಡರ್ನ ಪ್ರಕಾರವಾಗಿ ಹೊಸ ವರ್ಷ ಆಗಿದೆ ಇದು. 2025ನ್ನ ಮುಗಿಸಿ 2026ಕ್ಕೆ ಇನ್ನೇನು ಕಾಲಿಡ್ತಾ ಇದೀವಿ ಎಲ್ಲಾರುನು. ಈ ಕ್ಯಾಲೆಂಡರ್ನ ಬದಲಾವಣೆ, ಕ್ಯಾಲೆಂಡರ್ನಲ್ಲಿ ಹೇಗ್ ಬದಲಾವಣೆ ಆಗುತ್ತೋ ಹಾಗೆ ನಮ್ಮ ಜೀವನದಲ್ಲೂ ಕೂಡ ಉತ್ತಮ ಬದಲಾವಣೆಗಳಾಗ್ಬೇಕು ಅನ್ನೋದು ಎಲ್ಲರ ಒಂದು ಆಸೆ ಆಗಿರುತ್ತೆ. ಅದರ ಪ್ರಕಾರವಾಗಿ ಯಾವ ಯಾವ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆಗಳಾಗತ್ತೆ, ಯಾವ ಗ್ರಹಗಳು ನಿಮ್ಗೆ ಈ 2026ರಲ್ಲಿ ಶುಭ ಫಲವನ್ನ ಕೊಡ್ತಾರೆ, ಯಾವ ಗ್ರಹಗಳು ನಿಮ್ಗೆ ಅಶುಭ ಫಲವನ್ನ ಕೊಡ್ತಾರೆ, ಹಾಗೆ ಅಶುಭ ಫಲಗಳಿಗೆ ಹೇಗೆ ನಾವು ಪರಿಹಾರಗಳನ್ನ ಮಾಡ್ಕೋಬೇಕು, ಅದು ಸುಲಭವಾದ ರೀತಿಯಲ್ಲಿ ಹೇಗೆ ಪರಿಹಾರವನ್ನ ಮಾಡ್ಕೋಬೇಕು, ಇದೆಲ್ಲ ಯಾವ ತರ ನಿಮ್ಗೆ ಫಲವನ್ನ ಕೊಡುತ್ತೆ ಅನ್ನುವಂತಹ ವಿಚಾರದ ಬಗ್ಗೆ ಒಂದು ವಿವರವಾದ ರೀತಿಯಲ್ಲಿ ನಿಮ್ಗೆ ಮಾಹಿತಿಯನ್ನ ಕೊಡ್ತೀನಿ. ಅದಕ್ಕಿಂತ ಮೊದಲು ಎಲ್ಲರಿಗೂ ಕೂಡ 2026ರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2026ರ ಒಂದು ವರ್ಷ ನಿಮ್ಮೆಲ್ಲರ ಜೀವನದಲ್ಲಿ ಸಂತೋಷ, ನೆಮ್ಮದಿಯನ್ನ ಕೊಡ್ಲಿ, ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ಲಿ ಅಂತೇಳಿ ನಾನು ಜಗನ್ಮಾತೆಯಾದ ದುರ್ಗಾ ಮಾತೆಯಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀನಿ. ಬನ್ನಿ, ಹಾಗಿದ್ರೆ 2026ರ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡೋಣ. ವೃಶ್ಚಿಕ ರಾಶಿಯವರಿಗೆ 2026ರ ವರ್ಷ ಫಲ ಹೇಗಿದೆ ಅಂತ ನೋಡೋಣ. ಸದ್ಯಕ್ಕೆ ಈಗ ವೃಶ್ಚಿಕ ರಾಶಿಯವರಿಗೆ ಗುರುಬಲನೂ ಇಲ್ಲ, ಜೊತೆಗೆ ಪಂಚಮ ಶನಿ ಕೂಡ ನಡೀತಾ ಇದೆ. ಗುರುಬಲ ಸದ್ಯಕ್ಕೆ ನವೆಂಬರ್ಗೆ 1.5 ತಿಂಗಳ ಮಟ್ಟಿಗೆ ಬರ್ತಾನೆ ಗುರು. ಕರ್ಕಾಟಕ ರಾಶಿಗೆ ಬಂದು ವಾಪಸ್ ಮತ್ತೆ ಡಿಸೆಂಬರ್ಗೆ ಮಿಥುನ ರಾಶಿಗೆ ಪ್ರವೇಶ ಮಾಡ್ಬಿಡ್ತಾನೆ. ಅಂದ್ರೆ ಈ 1.5 ತಿಂಗಳು ನಿಮ್ಗೆ ಸಣ್ಣದಾಗಿ ಒಂಚೂರು ಬದಲಾವಣೆ ಮಾಡ್ಬೋದು. ಬಟ್ ಮತ್ತೆ ಮಿಥುನ ರಾಶಿಗೆ ಹೋದ್ಮೇಲೆ ಇನ್ನು 2026 ಮೇವರೆಗೂ, ಅಂದ್ರೆ 6 ತಿಂಗಳವರೆಗೆ ವೃಶ್ಚಿಕ ರಾಶಿಯವರಿಗೆ ಗುರುಬಲ ಇರಲ್ಲ. ಇದ್ರ ಜೊತೆಗೆ ಪಂಚಮ ಶನಿ ಪ್ರಭಾವದಿಂದಾಗಿ ಒಂದಷ್ಟು ಪ್ರಾಬ್ಲಮ್ಗಳು ಈಗಾಗ್ಲೇ ಬಂದಿದೆ. ಒಂದು ಹಣಕಾಸಿನ ವಿಷಯದಲ್ಲಿ ಎಷ್ಟೇ ದುಡಿದ್ರೂ ಕೂಡ ಖರ್ಚುಗಳು ಜಾಸ್ತಿ ಆಗ್ತಾ ಇದೆ. ಕುಟುಂಬದಲ್ಲಿ ಹಣಕಾಸಿನ ವಿಷಯವಾಗಿ ಪ್ರಾಬ್ಲಮ್ಗಳಾಗ್ತಾ ಇದೆ. ಕೆಲವರಿಗೆ ಸಾಲದ ಬಾಧೆ ಇದೆ. ಎಲ್ಲರಿಗೂ ಒಂದೇ ತರ ಸಮಸ್ಯೆ ಇರಲ್ಲ. ನಿಮ್ಮ ನಿಮ್ಮ ಜಾತಕದ ಆಧಾರದ ಮೇಲೂ ಕೂಡ ಪ್ರಾಬ್ಲಮ್ಗಳು ಬೇರೆ ಬೇರೆ ತರದಲ್ಲಿ ಇರುತ್ತೆ. ಹಾಗೆ ಸಾಡೆ ಸಾತ್ ಆಗಿರ್ಬೋದು, ಅಷ್ಟಮ ಶನಿ ಆಗಿರ್ಬೋದು, ಪಂಚಮ ಶನಿ ಆಗಿರ್ಬೋದು, ಇದು ಅಷ್ಟೇ. ನಿಮ್ಮ ಜಾತಕದಲ್ಲಿ ಏನಾದರೂ ಈಗ ಗೋಚಾರದಲ್ಲಿರುವ ಶನಿ, ಆ ಶನಿ ಇರುವ ರಾಶಿಯಲ್ಲೇ ನಿಮ್ ಜಾತಕದಲ್ಲಿ ಗುರು ಇದ್ರೆ, ಅಥವಾ ಆ ಶನಿ ಇರುವ ರಾಶಿಯಿಂದ 5ನೇ ಮನೆ 9ನೇ ಮನೇಲಿ ಗುರು ಇದ್ರೆ, 7ನೇ ಮನೇಲಿ ಆ ಶನಿ ಇರುವ ರಾಶಿಯಿಂದ 7ನೇ ಮನೇಲಿ ಗುರು ಇದ್ರೆ, ಈ ಶನಿ ಪ್ರಭಾವ ನಿಜವಾಗ್ಲೂ 80% ಕಮ್ಮಿ ಆಗ್ಬಿಡುತ್ತೆ. ಅದಕ್ಕೆ ಸಾಡೆ ಸಾತ್ ಆಗಿರ್ಬೋದು, ಪಂಚಮ ಶನಿ, ಅಷ್ಟಮ ಶನಿ ಎಲ್ರಿಗೂ ಒಂದೇ ತರ ಪ್ರಭಾವ ಇರಲ್ಲ.
ನಾನು ಅದಕ್ಕೆ ಶನಿ ಫಲ ವಿಡಿಯೋ ಮಾಡುವಾಗ್ಲೂ ಹೇಳ್ತಾ ಇರ್ತೇನೆ, ಗುರು ದೃಷ್ಟಿ ಬಿತ್ತು ನಿಮ್ಮ ಒರಿಜಿನಲ್ ಜಾತಕ, ನಿಮ್ದು ಜಾತಕ ಅಂತ ಇರುತ್ತೆ ನೀವು ಹುಟ್ಟಿದ ಟೈಮ್ ಆಧಾರದ ಮೇಲೆ, ಆ ಜಾತಕದಲ್ಲಿ ಏನಾದ್ರೂ ಗುರು ಎಲ್ಲಿದ್ದಾನೆ ಅಲ್ಲಿಂದ 7ನೇ ಮನೆಯಲ್ಲೋ 5ನೇ ಮನೆಯಲ್ಲೋ 9ನೇ ಮನೆಯಲ್ಲೋ ಶನಿ ಸಂಚಾರ ಮಾಡ್ತಿದ್ರೆ ಅವಾಗ ಅವನ ಪ್ರಭಾವ ಇರೋದಿಲ್ಲ. ಅಥವಾ ಗೋಚಾರದ ಗುರುವಿನ ದೃಷ್ಟಿ ಬಿದ್ರು ಕೂಡ ಪ್ರಭಾವ ಕಮ್ಮಿ ಆಗ್ಬಿಡುತ್ತೆ. ಸದ್ಯಕ್ಕೆ ಈ ತರ ಯಾರಿಗೆ ಗುರು ದೃಷ್ಟಿ ಇರಲ್ಲ ಅವರಿಗೆ ಈ ಪಂಚಮ ಶನಿ ಎಫೆಕ್ಟ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಮಕ್ಕಳ ವಿಷಯದಲ್ಲಿ ಸಮಸ್ಯೆಗಳು, ಆರೋಗ್ಯದಲ್ಲಿ ತುಂಬಾ ತೊಂದರೆಗಳು, ಮತ್ತೆ ಹಣಕಾಸಿನ ವಿಷಯದಲ್ಲಿ ಸಮಸ್ಯೆಗಳು, ಮತ್ತೆ ಮ್ಯಾರೇಜ್ ಲೈಫ್ ಅಲ್ಲಿ ಪ್ರಾಬ್ಲಮ್. ಯಾಕಂದ್ರೆ 5ನೇ ಮನೆಯಲ್ಲಿರೋ ಶನಿ 7ನೇ ಮನೆ ನೋಡ್ತಾನೆ. ಕೆಲವರಿಗೆ ವೃಶ್ಚಿಕ ರಾಶಿಯವರಿಗೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳಾಗ್ತಾ ಇದೆ. ಈ ತರ ಒಂದಷ್ಟು ಪ್ರಾಬ್ಲಮ್ಗಳು ಈಗ ಆಲ್ರೆಡಿ ಇದೆ. ಮೇನ್ ಆಗಿ ಹಣಕಾಸಿನ ವಿಷಯದಲ್ಲಿ ಸಮಸ್ಯೆಗಳು, ಕೆಲವರಿಗೆ ಉದ್ಯೋಗದಲ್ಲೂ ಕೂಡ ಸಮಸ್ಯೆ ಬಂದಿದೆ, ಮತ್ತೆ ಆಸ್ತಿ ವಿಚಾರದಲ್ಲಿ ಕೂಡ ಕೆಲವು ವ್ಯಾಜ್ಯಗಳು ಸಮಸ್ಯೆಗಳು ಬಂದಿದೆ. ಬಟ್ 2026ರಲ್ಲಿ ಏನ್ ಬದಲಾವಣೆ ಆಗತ್ತೆ ಅನ್ನೋದಾದ್ರೆ 2026 ಮೇವರೆಗೂ ಏನು ಬದಲಾವಣೆ ಆಗಲ್ಲ. ಇವಾಗ ಏನಿದೆ ಸಿಚುಯೇಷನ್ ಹೀಗೆ ಇರುತ್ತೆ ಮೇ ತಿಂಗಳವರೆಗೂ. ಈ ಪ್ರಾಬ್ಲಮ್ಗಳು ಹೀಗೆ ಕಂಟಿನ್ಯೂ ಆಗುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಸ್ವಲ್ಪ ಸುಧಾರಣೆ ಕಂಡು ಬರುತ್ತೆ ಫೆಬ್ರವರಿ ನಂತರ. ಯಾಕಂದ್ರೆ ಗುರು ಒಂದ್ ರಾಶಿಗೆ ಹೋಗ್ತಾನೆ ಅಂತಂದ್ರೆ ಸಂಚಾರ ಮಾಡುವ 2-3 ತಿಂಗಳು ಮುಂಚೆನೆ ಸ್ವಲ್ಪ ಶುಭ ಸೂಚನೆಗಳನ್ನ ಕೊಟ್ಬಿಡ್ತಾರೆ. ಹಾಗಾಗಿ ಏನಾದ್ರೂ ತುಂಬಾ ಹೆಲ್ತ್ ಇಶ್ಯೂ ಇದೆ, ಒಂದು ವರ್ಷದಿಂದ ತುಂಬಾ ಕಷ್ಟ ಪಡ್ತಾ ಇದ್ದೀನಿ, ನನ್ಗೆ ಸರಿಯಾಗಿ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ, ಆ ತರ ಪ್ರಾಬ್ಲಮ್ ಏನಾದ್ರೂ ವೃಶ್ಚಿಕ ರಾಶಿಯವ್ರಿಗೆ ಇದೆ ಅಂದ್ರೆ ನೆಕ್ಸ್ಟ್ ಇಯರ್ ಅಂದ್ರೆ 2026ರಲ್ಲಿ ಫೆಬ್ರವರಿ ಮಾರ್ಚ್ ಟೈಮಲ್ಲಿ ನಿಮ್ಗೆ ಒಳ್ಳೆ ತರದಲ್ಲಿ ಟ್ರೀಟ್ಮೆಂಟ್ ಸಿಕ್ಕಿ ನಿಮ್ಗೆ ಆರೋಗ್ಯದಲ್ಲಿ ತೊಂದರೆಗಳು ಕಡಿಮೆ ಆಗ್ಬಿಡುತ್ತೆ. 2026 ಜೂನ್ 2ನೇ ತಾರೀಕಿಗೆ ಗುರು ಕರ್ಕಾಟಕ ರಾಶಿಗೆ ಬರ್ತಾನೆ. ನಿಮಗೆ ಎರಡು ತರ ಬೆನಿಫಿಟ್ ಆಗತ್ತೆ. ಒಂದು ಗುರು ಬಲ ಬರುತ್ತೆ, ಇನ್ನೊಂದು ಪಂಚಮ ಶನಿಯ ಮೇಲೆ ಗುರು ದೃಷ್ಟಿ ಬೀಳುತ್ತೆ. ಅಲ್ಲಿಗೆ ಈ ಪಂಚಮ ಶನಿಯ ಒಂದು ಅಶುಭ ಫಲವನ್ನ 80% ಕಡಿಮೆ ಮಾಡ್ಬಿಡ್ತಾನೆ ಗುರುಗ್ರಹ. ನೋಡಿ, ಅಲ್ಲೇ ಅರ್ಥ ಮಾಡ್ಕೊಳ್ಳಿ, 80% ನಿಮ್ಗೆ ಶನಿ ಪ್ರಭಾವ ಕಮ್ಮಿ ಆಯ್ತು ಅಂದ್ರೆ ಪಂಚಮ ಶನಿಯಿಂದ ಆಲ್ಮೋಸ್ಟ್ ಬಿಡುಗಡೆ ಆದಂಗೆ ಒಂದು ವರ್ಷ ನಿಮ್ಗೆ ಗುರು ಪ್ರೊಟೆಕ್ಷನ್ ಕೊಡ್ತಾನೆ ಶನಿಯಿಂದ, ಯಾವುದು ಜಾಸ್ತಿ ತೊಂದರೆ ಆಗದೆ ಇರೋ ಹಾಗೆ. ಯಾಕಂದ್ರೆ ಉಚ್ಚ ಕ್ಷೇತ್ರದಲ್ಲಿರ್ತಾನೆ ನೋಡಿ ಗುರುಗ್ರಹ. ಹಾಗಾಗಿ 9ನೇ ಮನೆ ಅನ್ನೋದು ಪುಣ್ಯಸ್ಥಾನ. ಈ ಪುಣ್ಯ ಸ್ಥಾನಕ್ಕೆ ಗುರು ಬಂದಾಗ ನಿಮ್ಮ ಪೂರ್ವ ಜನ್ಮದ ಪುಣ್ಯದ ಫಲ ನಿಮ್ಮನ್ನ ಕಾಪಾಡೋಕ್ ಶುರು ಮಾಡುತ್ತೆ. ಕರ್ಮ ಫಲವನ್ನ ಕೊಡುವಂತಹ ಶನಿಗ್ರಹ ಸ್ವಲ್ಪ ಸಮಾಧಾನ ಆಗ್ಬಿಡ್ತಾನೆ. ಯಾಕಂದ್ರೆ ಗುರು ದೃಷ್ಟಿ ಬೀಳ್ತಿದ್ದಂಗೆ ಗುರುವಿಗೆ ಒಂದು ಗೌರವವನ್ನ ಸೂಚಿಸ್ತಾನೆ, ಹೆಚ್ಚು ಸಮಸ್ಯೆ ಕೊಡೋದಿಲ್ಲ ಅನ್ನೋ ರೀತಿಯಲ್ಲಿ. ಹಾಗಾಗಿ ಈ ರೀತಿ ಒಂದಷ್ಟು ಬದಲಾವಣೆಗಳಾಗತ್ತೆ. 2026ರಲ್ಲಿ ಜೂನ್ ತಿಂಗಳಿಂದ ನಿಮ್ಮ ಆದಾಯ ಜಾಸ್ತಿ ಆಗುತ್ತೆ. ಹಣಕಾಸಿನ ವಿಷಯದಲ್ಲಿ ಹೆಚ್ಚಿನ ಅನುಭವಗಳ ಒಂದು ಅನುಕೂಲಗಳಾಗತ್ತೆ. ಯಾಕಂದ್ರೆ ನಿಮಗೆ ಧನಸ್ಥಾನಾಧಿಪತಿನೇ ಗುರುಗ್ರಹ ಆಗಿರ್ತಾನೆ. ತುಂಬಾ ಪ್ರಬಲನಾಗಿರೋದ್ರಿಂದ ನಿಮಗೆ ಉದ್ಯೋಗದಲ್ಲಿ ಸಂಬಳ ಜಾಸ್ತಿ ಆಗೋದು, ಪ್ರಮೋಷನ್ ಆಗೋದು, ಅಥವಾ ನಿಮ್ಮ ಸ್ವಂತ ಉದ್ಯೋಗದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗುವಂಥದ್ದು, ಈ ತರ ಒಂದಷ್ಟು ಬದಲಾವಣೆಗಳಾಗುತ್ತೆ.
ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದ್ರೆ ಒಂದಿಷ್ಟು ಚೇಂಜಸ್ ಮಾಡ್ಕೊಳ್ತೀರಾ. ಆ ಚೇಂಜಸ್ ಇಂದಾಗಿ ನಿಮ್ಗೆ ಹೆಚ್ಚು ಹೆಚ್ಚು ಆದಾಯವನ್ನು ಗಳಿಸೋದಕ್ಕೆ ಶುರು ಮಾಡ್ತೀರಾ. ಹಾಗೆ ಮಾನಸಿಕ ನೆಮ್ಮದಿ ಜೂನ್ ನಂತರ ಮನಃಶಾಂತಿ ಸಿಕ್ಕತ್ತೆ. ಯಾಕಂದ್ರೆ ಚತುರ್ಥಾಧಿಪತಿಯಾದಂತಹ ಶನಿಯ ಮೇಲೆ ಗುರುದೃಷ್ಟಿ ಬೀಳೋದ್ರಿಂದ ನಿಮ್ಮ ಮನಸ್ಸಿನಲ್ಲಿದ್ದಂತಹ ಆತಂಕಗಳು ಕಡಿಮೆ ಆಗುತ್ತೆ, ನಿವಾರಣೆ ಆಗುತ್ತೆ. ಆರೋಗ್ಯದಲ್ಲಿದ್ದಂತಹ ತೊಂದರೆಗಳು ಕಡಿಮೆ ಆಗುತ್ತೆ. ಮಕ್ಕಳ ವಿಷಯದಲ್ಲಿ ಏನೇನು ಸಮಸ್ಯೆಗಳಾಗಿತ್ತು ವೃಶ್ಚಿಕ ರಾಶಿಯವರಿಗೆ, ಆ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ. ನಿಮ್ಮ ಮಕ್ಕಳು ಪದೇ ಪದೇ ಆರೋಗ್ಯದಲ್ಲಿ ತೊಂದರೆಗಳು ಅನುಭವಿಸ್ತಾ ಇದ್ರು ಅಂದ್ರೆ ಅದು ಸಮಸ್ಯೆ ಸಾಲ್ವ್ ಆಗುತ್ತೆ. ನಿಮ್ಮ ಮಕ್ಕಳ ಒಂದು ಎಜುಕೇಶನ್ ಅಲ್ಲಿ ತುಂಬಾ ಹಿಂದೆ ಬೀಳ್ತಾ ಇದ್ದಾರೆ ಅಂದ್ರೆ ಅದು ಕೂಡ ಸಾಲ್ವ್ ಆಗುತ್ತೆ. ಹಾಗೆ ದೊಡ್ಡ ಮಕ್ಕಳಾದ್ರೆ ನಿಮ್ ಜೊತೆ ಮಾತಾಡ್ತಿಲ್ಲ ಅಥವಾ ಅವರ ನಡವಳಿಕೆಯಿಂದ ನಿಮ್ಗೆ ಬೇಸರ ಆಗಿದೆ, ಅದನ್ನ ಅವರು ತಿದ್ಕೊಳ್ಳುವಂತಾಗತ್ತೆ. ಸೊ ಎಷ್ಟೋ ವಿಚಾರಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಸಂತೋಷ, ನೆಮ್ಮದಿ ಸಿಕ್ಕತ್ತೆ. ಮುಖ್ಯವಾದ ವಿಚಾರ ಏನಪ್ಪಾ ಅಂದ್ರೆ 2026ರಲ್ಲಿ ಮೇ ನಂತರ ಗುರುಬಲ ಬರುತ್ತೆ ವೃಶ್ಚಿಕ ರಾಶಿಯವರಿಗೆ. ಯಾರ್ಯಾರಿಗೆ ವಿವಾಹ ಆಗ್ತಾ ಇಲ್ಲ, ವಿವಾಹ ಕಾರ್ಯಕ್ಕೆ ಸಾಕಷ್ಟು ಅಡೆತಡೆಗಳಾಗ್ತಾ ಇದೆ, ಈ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಮೇ ನಂತರ ವಿವಾಹ ಕಾರ್ಯಗಳು ನೆರವೇರುವ ಸಾಧ್ಯತೆಗಳಿದೆ. ಸಂತಾನದ ಅಪೇಕ್ಷೆ ಉಳ್ಳವರಿಗೆ ಸಂತಾನ ಪ್ರಾಪ್ತವಾಗುವ ಸಾಧ್ಯತೆ ಕೂಡ 2026ರಲ್ಲಿ ಇದೆ. ಅದಷ್ಟೇ ಅಲ್ಲದೆ 9ನೇ ಮನೆಯನ್ನ ಧರ್ಮಸ್ಥಾನ, ಭಾಗ್ಯಸ್ಥಾನ ಅಂತ ಹೇಳ್ತೀವಿ. ಅದೃಷ್ಟ ನಿಮ್ಮನ್ನು ಹುಡುಕೊಂಡ್ ಬರುತ್ತೆ. ತೀರ್ಥಕ್ಷೇತ್ರಗಳಿಗೆ ಹೋಗ್ತೀರಾ, ತೀರ್ಥಯಾತ್ರೆಗಳನ್ನ ಮಾಡ್ತೀರಾ. ಜಲತತ್ವ ರಾಶಿ ಗುರು ಇರೋದು. ಹಾಗಾಗಿ 2026ರ ಮೇ ನಂತರ ದೂರ ಪ್ರಯಾಣ ಮಾಡುವಂಥದ್ದು, ದೂರದ ಬೇರೆ ಬೇರೆ ರಾಜ್ಯಗಳಲ್ಲಿರ್ತಕ್ಕಂತಹ ತೀರ್ಥಕ್ಷೇತ್ರಗಳ ಒಂದು ತೀರ್ಥಕ್ಷೇತ್ರಗಳಿಗೆ ಹೋಗುವಂಥದ್ದು, ಗಂಗಾ ಸ್ನಾನ ಮಾಡುವಂತಹ ಭಾಗ್ಯ, ನದಿ ತೀರದ ದೇವಾಲಯಗಳಿಗೆ ಹೋಗುವಂಥದ್ದು, ಪುಣ್ಯ ಪ್ರಾಪ್ತಿಯಾಗುವಂತಹ ಎಷ್ಟೋ ಕೆಲಸಗಳನ್ನ ಮಾಡ್ತೀರಾ. ವಿಶೇಷವಾಗಿ ಕುಟುಂಬದಲ್ಲಿ ಶುಭ ಕಾರ್ಯಗಳು ಮತ್ತು ದೈವ ಕಾರ್ಯಗಳು. ನೋಡಿ, ಮನೆಯಲ್ಲಿ ಶುಭ ಕಾರ್ಯಗಳಾಗುತ್ತೆ. ಚಿಕ್ಕ ಮಕ್ಕಳಿದ್ರೆ ನಾಮಕರಣ ಆಗಿರ್ಬೋದು, ಏನೋ ಒಂದು ಫಂಕ್ಷನ್ಗಳು ಮಾಡುವಂಥದ್ದು, ಮದುವೆ, ವಿವಾಹ ಇತ್ಯಾದಿ ಏನೋ ಒಂದಷ್ಟು ಶುಭ ಕಾರ್ಯಗಳಾಗತ್ತೆ. ಇಲ್ಲ ಅಂದ್ರೆ ಮನೆಯಲ್ಲಿ ವಿಶೇಷವಾಗಿ ಹೋಮ, ಹವನ, ಪೂಜೆ, ಗ್ರಹ ಶಾಂತಿಗಳು, ರುದ್ರಾಭಿಷೇಕ, ಈ ತರ ಒಂದಿಷ್ಟು ಪೂಜೆಗಳನ್ನ ಮನೆಯಲ್ಲಿ ಮಾಡ್ತೀರಾ. ನೋಡಿ, ಇದೆಲ್ಲ ಮಾಡಿಸಿದಾಗ ಸಹಜವಾಗಿ ಮನೆಯಲ್ಲಿ ನೆಮ್ಮದಿ, ಸಮಾಧಾನ ಆಗತ್ತೆ ಬಿಡುತ್ತೆ ಅನ್ನೋದಕ್ಕಿಂತ ಮನೇಲಿ ಒಂದು ವಿಶೇಷ ಪೂಜೆ ಮಾಡಿಸಿದಾಗ ನಮ್ಮ ಮನಸ್ಸಿಗೆ ಏನೋ ಒಂದು ಖುಷಿ. ದೇವರನ್ನ ನಾವು ಕರೆದು ಕೂರಿಸಿ ಸರಿಯಾದ ರೀತಿಯಲ್ಲಿ ಸತ್ಕಾರ ಮಾಡಿ ಪರಮಾತ್ಮನನ್ನ ನಾವು ಪೂಜಿಸಿದೀವಿ, ಶ್ಲೋಕಗಳ ಮೂಲಕ ಆರಾಧಿಸಿದೀವಿ, ಅವನು ನಮ್ಗೆ ಆಶೀರ್ವಾದ ಮಾಡಿ ಹೋಗ್ತಾನೆ ಅನ್ನೋದು ನಂಬಿಕೆ. ನಂಬಿಕೆಯಲ್ಲೇ ಇರೋದು ಪರಮಾತ್ಮ. ನಾವ್ ಏನೇ ಕೆಲಸ ಮಾಡಿದ್ರು ನಂಬಿಕೆಯಿಂದ ಮಾಡ್ಬೇಕು. ಈ ತರದ್ದೆಲ್ಲ ಈ 2026ರಲ್ಲಿ ಆಗತ್ತೆ. ಹಾಗಾಗಿ ಮನೆಯ ವಾತಾವರಣ ತುಂಬಾ ಶಾಂತವಾಗತ್ತೆ. ಹಾಗೆ ಯಾರ್ಯಾರು ನಿಮ್ಗೆ ದುಡ್ಡು ಕೊಡದೆ ಸತಾಯಿಸ್ತಿದ್ದಾರೆ, ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ಕೊಡ್ತಾ ಇಲ್ಲ, ಅಥವಾ ನಿಮ್ಮಿಂದ ಕೆಲಸ ಮಾಡಿಸ್ಕೊಂಡಿರ್ತಾರೆ ದುಡ್ಡು ಕೊಡ್ತಾ ಇಲ್ಲ, ಇದೆಲ್ಲ ಒಂದು ಹಣ ನಿಮಗೆ 2026ರಲ್ಲಿ ಬರುತ್ತೆ ಮೇ ನಂತರ. ಹಾಗೆ ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲಿರುತ್ತೆ. ನಿಮ್ಮ ಜೀವನದಲ್ಲಿ ಕೆಲವು ಅದ್ಭುತ ಬದಲಾವಣೆಗಳಾಗತ್ತೆ. ದೇವರ ಬಗ್ಗೆ ಆಸಕ್ತಿ ಜಾಸ್ತಿ ಆಗುತ್ತೆ. ಆಧ್ಯಾತ್ಮದ ವಿಚಾರಗಳ ಕಡೆಗೆ ಜಾಸ್ತಿ ಗಮನ ಕೊಡೋದು, ಈ ಪುರಾಣಗಳು, ಆಧ್ಯಾತ್ಮದ ವಿಚಾರಗಳ ಕಡೆಗೆ ಜಾಸ್ತಿ ತಿಳ್ಕೊಳ್ಳುವಂಥದ್ದು, ಕೆಲವು ಶ್ಲೋಕಗಳನ್ನ ಕಲಿಯೋಕ್ ಶುರು ಮಾಡ್ತೀರಾ. ನಿಮ್ಮ ದಿನನಿತ್ಯದ ಜೀವನದಲ್ಲಿ ಕೆಲವು ಅಭ್ಯಾಸಗಳನ್ನ ಮಾಡ್ಕೊಳ್ತೀರಾ, ಒಳ್ಳೆ ಅಭ್ಯಾಸಗಳು. ಸ್ವಲ್ಪ ಬೆಳಗ್ಗೆ ಬೇಗ ಏಳೋದು, ಸ್ನಾನ ಮಾಡಿ ಪ್ರತಿನಿತ್ಯ ಪೂಜೆ ಮಾಡೋದು, ಒಂದಷ್ಟು ಶ್ಲೋಕಗಳನ್ನ ಕಲಿತು ಹೇಳುವಂಥದ್ದು, ಕೆಲವು ಜಪಗಳನ್ನ ಶುರು ಮಾಡೋದು, ಪ್ರತಿ ವಾರ ಇಂಥ ವಾರ, ಉದಾಹರಣೆಗೆ ಗುರುವಾರ ಗುರುಗಳ ದೇವಸ್ಥಾನಕ್ಕೆ ಹೋಗೋದು, ಇದೆಲ್ಲ ಒಳ್ಳೆ ಅಭ್ಯಾಸಗಳು. ಎಷ್ಟೋ ಜನಕ್ಕೆ ಈ ಅಭ್ಯಾಸಗಳೇ ಇರಲ್ಲ. ವಾರಕ್ಕೊಂದ್ಸಲ ದೇವಸ್ಥಾನಕ್ಕೆ ಹೋಗುವಂತ ಪದ್ಧತಿನೂ ಕೂಡ ಇರೋದಿಲ್ಲ, ಅಥವಾ ಮನೆಯಲ್ಲಿ ಪ್ರತಿದಿನ ಪೂಜೆ ಮಾಡೋ ಪದ್ಧತಿ ಕೂಡ ಎಷ್ಟೋ ಜನಕ್ಕೆ ಇರಲ್ಲ. ಬಟ್ ಇದು ತುಂಬಾ ತಪ್ಪು. ಮನೆಯಲ್ಲಿ ಪ್ರತಿದಿನ ಬೆಳಗ್ಗೆ ಮತ್ತು ಸಂಧ್ಯಾಕಾಲದಲ್ಲಿ ದೀಪವನ್ನ ಹಚ್ಚಲೇಬೇಕು. ಬೆಳಗಿನ ಸಂದರ್ಭದಲ್ಲಿ ಮನೆಯ ಪುರುಷರು ದೀಪ ಹಚ್ಚಿ ಪೂಜೆ ಮಾಡಿದ್ರೆ ಶುಭ. ಸಂಧ್ಯಾಕಾಲದಲ್ಲಿ ಮನೆಯ ಸ್ತ್ರೀಯರು ದೀಪ ಹಚ್ಚಿ ಪೂಜೆ ಮಾಡಿದ್ರೆ ಮಹಾಲಕ್ಷ್ಮಿ ಪ್ರವೇಶ ಮಾಡ್ತಾಳೆ. ಈ ಪದ್ಧತಿ ಎಲ್ಲರ ಮನೆಯಲ್ಲೂ ಇರ್ಬೇಕು. ಸೊ ಇದೆಲ್ಲ ಪರಿಹಾರಗಳು, ಇದೆಲ್ಲ ಒಂದಷ್ಟು ಅಭ್ಯಾಸಗಳು ನಿಮ್ಮ ಜೀವನದಲ್ಲಿ ಆಗತ್ತೆ. ಇದರಿಂದ ನಿಮ್ಗೆ ಏನ್ ಸಿಗುತ್ತೋ ಬಿಡುತ್ತೋ ಮನಸ್ಸಿಗೆ ಮಾತ್ರ ಸಮಾಧಾನ ಸಿಗುತ್ತೆ. ಯಾಕಂದ್ರೆ ಆಧ್ಯಾತ್ಮ ಅನ್ನೋದೇ ಮನಸ್ಸಿಗೆ ಸಂತೋಷ ಕೊಡುವಂತಹ ಒಂದು ಮಾರ್ಗ. ಇದ್ರ ಜೊತೆಗೆ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ ಈ 2026. ಯಾಕಂದ್ರೆ ಐದನೇ ಮನೆಗೆ ಶನಿ ಬಂದ್ಮೇಲೆ ಸ್ವಲ್ಪ ಸೋಮಾರಿತನ, ಬೆಳಗ್ಗೆ ಏಳೋಕ್ಕಾಗಲ್ಲ, ರಾತ್ರಿ ನಿದ್ರೆ ಬರಲ್ಲ, ಲೇಟಾಗಿ ಮಲಗೋದು, ಬೆಳಗ್ಗೆ ಲೇಟಾಗಿ ಏಳೋದು, ಮತ್ತೆ ಎಷ್ಟು ಓದಿದ್ರು ಮರ್ತು ಹೋಗೋದು. ಈ ಶನಿಗ್ರಹ ಮಂದ ಬುದ್ಧಿಯನ್ನ ಕೊಡ್ತಾನೆ. ನೋಡಿ, ಬುಧ ಚುರುಕು ಬುದ್ಧಿ ಕೊಡ್ತಾನೆ, ಶನಿ ಮಂದ ಬುದ್ಧಿ ಕೊಡ್ತಾನೆ. ಪಂಚಮ ಅನ್ನೋದು ಕಲಿಕೆ. ಇಲ್ಲಿ ಏನಾದ್ರೂ ಪಂಚಮದಲ್ಲಿ ಏನಾದ್ರೂ ಶನಿ ಇದ್ದ ಅಂದ್ರೆ ಎಲ್ಲ ಬೇಗ ಮರ್ತೋಗ್ಬಿಡ್ತಾರೆ, ಈ ತರ ಆಗತ್ತೆ. ಇದೆಲ್ಲ ಸಮಸ್ಯೆಗಳಿತ್ತು. ಆದ್ರೆ 2026ರಲ್ಲಿ ಜೂನ್ 2ನೇ ತಾರೀಕಿಗೆ ಗುರು ಯಾವಾಗ ಕರ್ಕಾಟಕ ಪ್ರವೇಶ ಮಾಡ್ತಾನೋ, ಕರ್ಕಾಟಕದಿಂದ ಮೀನದಲ್ಲಿರುವಂತಹ ಶನಿಯನ್ನ ನೋಡೋದಕ್ಕೆ ಶುರು ಮಾಡ್ತಾನೆ. ವಿದ್ಯಾಭ್ಯಾಸದಲ್ಲಿದ್ದಂತಹ ಈ ತರದ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಉದ್ಯೋಗದ ವಿಷಯ ಅಂತ ಬಂದಾಗ ಕರ್ಮಸ್ಥಾನದಲ್ಲಿ ಕೇತು ಸಂಚಾರ ಮಾಡ್ತಿರ್ತಾನೆ. ಆದ್ರೂ ಕೂಡ ಧನಾಧಿಪತಿ ಗುರು ಚೆನ್ನಾಗಿರೋದ್ರಿಂದ ನಿಮ್ಮ ಉದ್ಯೋಗದಲ್ಲಿ ತೊಂದರೆಗಳು ಏನು ಇರೋದಿಲ್ಲ. 2026ರಲ್ಲಿ ಉದ್ಯೋಗದಲ್ಲಿ ಚೆನ್ನಾಗಿದೆ. ನೀವು ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ರು ಅಷ್ಟೇ, ಸರ್ಕಾರಿ ಉದ್ಯೋಗದಲ್ಲಿ ಇದ್ರು ಕೂಡ ನಿಮ್ಮ ಉದ್ಯೋಗದಲ್ಲಿ ಅಭಿವೃದ್ಧಿ. ಗುರು ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಇರುತ್ತೆ. ಹಾಗಾಗಿ ನಿಮ್ಮ ಗೌರವಕ್ಕೆ, ನಿಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ಬರುವಂತಹ ಯಾವುದೇ ಸನ್ನಿವೇಶಗಳು ಬರಲ್ಲ. ಅದು ಮೇ ನಂತರ, ಮೇವರೆಗೂ ಏನ್ ಬೇಕಾದ್ರೂ ಪ್ರಾಬ್ಲಮ್ ಬರ್ಬೋದು. ಯಾಕಂದ್ರೆ ಇವಾಗ ಏನ್ ನಡೀತಾ ಇದೆಲ್ಲ ಸಿಚುಯೇಷನ್, ಇದು ಹೀಗೆ ಮೇವರೆಗೂ ಕಂಟಿನ್ಯೂ ಆಗುತ್ತೆ. ಅಟ್ಲೀಸ್ಟ್ ಒಂದು ಏಪ್ರಿಲ್ ವರ್ಗಂತೂ ಇದು ಇರುತ್ತೆ. ಏಪ್ರಿಲ್ ಮೇ ಟೈಮ್ಗೆನೆ ಗುರು ಬದಲಾವಣೆ ಟೈಮ್ ಅಲ್ವಾ, ಅದು ಒಂದ್ ಸ್ವಲ್ಪ ಪರವಾಗಿಲ್ಲ ಅನ್ನೋ ತರ ಆಗುತ್ತೆ. ಅದಕ್ಕೆ ನೀವು ಗುರುಗೆ ಪರಿಹಾರ, ಶನಿಗೆ ಪರಿಹಾರ ಕಂಪಲ್ಸರಿ ಮಾಡ್ತಾ ಇರ್ಬೇಕು.
ಓಕೆ, ನಾನು ಹೇಳ್ತಾ ಇರೋ ಎಲ್ಲಾ ಶುಭ ಫಲಗಳು ನಿಮಗೆ ಸಿಗೋದು ಮೇ ನಂತರ, 2026ರ ಮೇ ನಂತರ. ಅಷ್ಟ್ರ ಮೇಲೆ ನಿಮ್ಗೆ ಕೆಲಸದಲ್ಲಿ ಗೌರವ, ಕೆಲಸದಲ್ಲಿ ಸಂಬಳ ಜಾಸ್ತಿ ಆಗುವಂಥದ್ದು, ಹಣಕಾಸಿನ ಅನುಕೂಲ, ಕುಟುಂಬದಲ್ಲಿ ನೆಮ್ಮದಿ, ಶುಭ ಕಾರ್ಯಗಳಾಗುವಂಥದ್ದು, ದೈವ ಕಾರ್ಯಗಳಾಗುವಂಥದ್ದು, ಇದೆಲ್ಲವೂ ಆಗುತ್ತೆ. ಇದರ ಜೊತೆಗೆ ನಿಮಗೆ ಈ ವರ್ಷದಲ್ಲಿ ಆದಾಯ ಮತ್ತೆ ನಷ್ಟ ಹೇಗಿದೆ ಅಂತ ನೋಡೋದಾದ್ರೆ, ಮೇವರೆಗೂ ಸ್ವಲ್ಪ ನಷ್ಟನೇ, ಎಷ್ಟು ದುಡ್ಡು ಬಂದ್ರೂ ಖಾಲಿ ಆತರ ಆಗ್ತಾ ಇರುತ್ತೆ, ಎಕ್ಸ್ಪೆಕ್ಟ್ ಮಾಡಿದಷ್ಟು ಲಾಭನೇ ಬರಲ್ಲ ಆತರ. ಬಟ್ ಜೂನ್ ತಿಂಗಳಿಂದ ನಿಮ್ಗೆ ಆದಾಯ ಜಾಸ್ತಿ ಆಗುತ್ತೆ, ಖರ್ಚು ಕಮ್ಮಿ ಆಗತ್ತೆ. ಯಾಕಂದ್ರೆ ನಿಮ್ಮ ರಾಶಿಯನ್ನ ಗುರು ನೋಡೋದ್ರಿಂದ ಉಳಿತಾಯ ಜಾಸ್ತಿ ಆಗುತ್ತೆ. ಇನ್ನು ಕೃಷಿಕರಿಗೆ ಹೇಗಿದೆ ಅಂತ ನೋಡೋದಾದ್ರೆ, ನಿಮಗೂ ಅಷ್ಟೇ 2026ರಲ್ಲಿ ಜೂನ್ ನಂತರ ಚೆನ್ನಾಗಿದೆ. ಯಾಕಂದ್ರೆ ನಾಲ್ಕನೇ ಮನೆ ಅಧಿಪತಿ ಶನಿ ನಿಮ್ಗೆ ಐದನೇ ಮನೇಲಿ ಇದ್ದಾನೆ. ಏನು ಅಂತ ಅಭಿವೃದ್ಧಿ ಇರ್ಲಿಲ್ಲ. ಆ ಶನಿ ಮೇಲೆ ಗುರು ದೃಷ್ಟಿ ಬೀಳ್ಬೇಕು, ಧನಾಧಿಪತಿ ದೃಷ್ಟಿ ಬೀಳ್ಬೇಕು, ಆವಾಗ ನಿಮ್ಗೆ ಕೃಷಿಯಿಂದ ಆದಾಯ ಬರೋದು. ಯಾಕಂದ್ರೆ ಧನಸ್ಥಾನವನ್ನ ಆದಾಯ ಅಂತ ಹೇಳ್ತೀವಿ. ಹಣದ ಮೂಲ ಯಾವುದು? ನಿಮ್ಮ ವೃತ್ತಿ. ನಾಲ್ಕನೇ ಮನೆ ಕೃಷಿಗೆ ಸಂಬಂಧಪಟ್ಟಂತೆ ನಿಮ್ಗೆ ಫಲ ಕೊಡೋದು. ಈ ಶನಿ ಮೇಲೆ ಜೂನ್ ಇಂದ ಗುರುದೃಷ್ಟಿ ಬೀಳುತ್ತಲ್ಲ, ಹಾಗಾಗಿ ಜೂನ್ ನಂತರ ರೈತರಿಗೆ ಆದಾಯ ಜಾಸ್ತಿ ಆಗುತ್ತೆ. ವೃಶ್ಚಿಕ ರಾಶಿಯ ರೈತರಿಗೆ ವ್ಯಾಪಾರದಲ್ಲಿ ನಿಮ್ದು ಏನೇ ಒಂದು ಬೆಳೆದಿರುವಂತಹ ಬೆಳೆಯನ್ನ ಸೇಲ್ ಮಾಡೋದಾಗಿರ್ಬಹುದು, ಮತ್ತೆ ಕೃಷಿಗೆ ಸಂಬಂಧಪಟ್ಟಂತೆ ಏನಾದ್ರೂ ನಿರ್ಧಾರಗಳು ತಗೊಳ್ಳೋದಕ್ಕೂ ಕೂಡ 2026 ಜೂನ್ ನಂತರ ಚೆನ್ನಾಗಿದೆ. ಇನ್ನು ಒಂಬತ್ತನೇ ಮನೆ ಚಂದ್ರನ ಮನೆಯಾಗಿ, ಚಂದ್ರ ಕ್ರಿಯೇಟಿವಿಟಿ, ಕಲೆಗೆ ಕಾರಕನಾಗಿರ್ತಾನೆ. ಹಾಗಾಗಿ ಕಲೆಗೆ ಸಂಬಂಧಪಟ್ಟಂತೆ ವೃಶ್ಚಿಕ ರಾಶಿಯವರಿಗೆ ಜೂನ್ ನಂತರ ತಕ್ಕ ಮಟ್ಟಿಗೆ ಪರವಾಗಿಲ್ಲ. ನೀವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಅನುಕೂಲ ಇರಲ್ಲ, ಬಟ್ ತಕ್ಕ ಮಟ್ಟಿಗೆ ಪರವಾಗಿಲ್ಲ. ಮತ್ತೆ ಭೂಮಿಗೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತಾ ಇರೋಂಥವ್ರಿಗೆ, ಅಂದ್ರೆ ಈಗ ರಿಯಲ್ ಎಸ್ಟೇಟ್ ಮಾಡುವಂಥದ್ದು, ಕೃಷಿ ಮಾಡುವಂಥದ್ದು, ಈ ತರದ್ದವ್ರಿಗೆ ಈ ಜೂನ್ ತಿಂಗಳಿಂದ ನಿಮ್ಗೆ ಅನುಕೂಲ ಆಗುತ್ತೆ. ನಿಮ್ಮ ಒಂದು ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಹೆಚ್ಚು ಹೆಚ್ಚು ಲಾಭವನ್ನ ನೀವು ಗಳಿಸೋದಕ್ಕೆ ಶುರು ಮಾಡ್ತೀರಾ, ಆದಾಯ ಚೆನ್ನಾಗಾಗತ್ತೆ. ಹಾಗೆ ಸ್ವಂತ ಉದ್ಯೋಗ ಮಾಡುವಂಥವ್ರಿಗೆ ಮೇವರೆಗೂ ಸಾಧಾರಣ ಫಲ. ಅಂದ್ರೆ ಹೆಂಗೆ ಅಂದ್ರೆ, ಎಂಟನೇ ಮನೆಯಲ್ಲಿ ಗುರು ಇರ್ತಾನೆ, ಅವನು ಎರಡನೇ ಮನೆ ನೋಡ್ತಾನೆ ಅಷ್ಟೇ. ದೃಷ್ಟಿ ಬೀಳೋದ್ರಿಂದ ಒಂದು 50%, ನೀವು 100% ಎಕ್ಸ್ಪೆಕ್ಟ್ ಮಾಡಿದ್ರೆ 50% ಲಾಭ ಅಷ್ಟೇ. ಅದು ಹೆಂಗೆ ಅಂದ್ರೆ ಆ ಟೈಮಿಗೆ ಹೆಂಗೋ ಮ್ಯಾನೇಜ್ ಮಾಡ್ತಾ ಇರ್ತೀರಾ, ಹಿಂಗಿರುತ್ತೆ ನಿಮ್ಮ ಬಿಸ್ನೆಸ್. ಬಟ್ ಜೂನ್ ನಂತರ ನಿಮ್ಗೆ ಆದಾಯ ಜಾಸ್ತಿ ಆಗುತ್ತೆ, ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ನೀವೇ ಓನಾಗಿ ಬಿಸ್ನೆಸ್ ಮಾಡ್ತಿದ್ರು ಅಷ್ಟೇ, ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ರು ಅಷ್ಟೇ. ಈ ಮಧ್ಯದಲ್ಲಿ ವರ್ಷ ಪೂರ್ತಿ ಇತರ ಗ್ರಹಗಳು ಒಂದೊಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರ ಮಾಡ್ತಾರಲ್ಲ, ಆಯಾ ಸಮಯದ ಆಧಾರದ ಮೇಲೆ, ಆಯಾ ಗ್ರಹದ ಆಧಾರದ ಮೇಲೆ ಪ್ರತಿ ತಿಂಗಳುಗಳಲ್ಲಿ ನಿಮ್ಮ ಫಲಾಫಲಗಳು ಕೆಲವೊಂದು ವಿಷಯದಲ್ಲಿ ಚೇಂಜ್ ಆಗ್ತಾ ಹೋಗುತ್ತೆ. ಬಟ್ ಮೂಲ ಫಲ ಅಂತ ಹೇಳಿದ್ರೆ ಈ 4 ಗ್ರಹಗಳಿಂದ ಕನ್ಸಿಡರ್ ಮಾಡೋದಾದ್ರೆ 2026ರ ಜೂನ್ ತಿಂಗಳಿಂದ ನಿಮ್ಗೆ ಆದಾಯ ವೃದ್ಧಿ ಆಗ್ತಾ ಹೋಗುತ್ತೆ, ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಇನ್ನು ಮಾನಸಿಕ ನೆಮ್ಮದಿ ಇರುತ್ತೆ. ಚತುರ್ಥಾಧಿಪತಿಯ ಮೇಲೆ ಗುರುದೃಷ್ಟಿ ಇರೋದ್ರಿಂದ ಮನಸ್ಸಿಗೆ ಸಮಾಧಾನ, ಸಂತೋಷ, ಪಾಸಿಟಿವ್ ಯೋಚನೆಗಳು ಜಾಸ್ತಿ ಆಗುತ್ತೆ. ಯೂಶಲ್ ಆಗಿ ಪಂಚಮ ಶನಿ, ಅಷ್ಟಮ ಶನಿ ಎಲ್ಲ ಬಂದಾಗ ತುಂಬಾ ನೆಗೆಟಿವ್ ಆಲೋಚನೆಗಳು ಬರುತ್ತೆ. ಏನಾದ್ರೂ ಅನಾರೋಗ್ಯ ಸಮಸ್ಯೆ ಬಂದ್ರು ಕೂಡ ನಮ್ಗೆ ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ಏನೋ ತೊಂದರೆ ಇದೆ ನಮ್ಗೇನೋ, ಮತ್ತೆ ಏನಾಗುತ್ತೆ ನಮ್ ಜೀವನ ಇಷ್ಟೇ, ನಮ್ಗೆ ಕಷ್ಟಗಳೇ ಬರುತ್ತೆ ಇನ್ಮೇಲೆ, ಈ ತರ ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡೋದು ಜಾಸ್ತಿ ಆಗತ್ತೆ. ಆದ್ರೆ ನಾವೊಂದು ಚೂರಾದ್ರೂ ಸಕಾರಾತ್ಮಕವಾಗಿ ಯೋಚನೆ ಮಾಡ್ಬೇಕು ಅಂದ್ರೆ ಗುರುವಿನ ಅನುಗ್ರಹ ಇರ್ಲೇಬೇಕು. ನೋಡಿ, ಗುರು ಭಾಗ್ಯಕ್ಕೆ ಬಂದ್ಬಿಟ್ಟಾಗ ನಿಮ್ಗೆ ದೇವ್ರ ಮೇಲೆ ನಂಬಿಕೆ ಜಾಸ್ತಿ ಆಗ್ಬಿಡುತ್ತೆ. ಒಂದ್ ಅನ್ಸುತ್ತೆ, ಅದೇನಾಗುತ್ತೋ ಆಗ್ಲಿ ಬಿಡು, ನನ್ ಜೊತೆ ದೇವರಿದ್ದಾನೆ, ಪರಮಾತ್ಮ ಇದ್ದಾನೆ, ನನ್ನನ್ನು ಕಾಪಾಡ್ತಾನೆ. ನೋಡಿ, ಇದು ತುಂಬಾ ಪಾಸಿಟಿವ್ ಯೋಚನೆ. ನಾವ್ ಹೆಂಗೆ ದೇವರನ್ನ ಎಷ್ಟು ನಂಬ್ತೀವಿ, ಎಷ್ಟು ಶರಣಾಗಿದ್ದೀವಿ, ಅಷ್ಟು ಅವನು ನಮ್ಮನ್ನ ಕಾಪಾಡ್ತಾನೆ. ಬಟ್ ಜನಗಳಿಗೆ ಹೇಗೆ ಅಂದ್ರೆ ದೇವ್ರ ವಿಷಯದಲ್ಲೂ ಅನುಮಾನ. ಒಳ್ಳೇದಾಗ್ತಾ ಇದ್ರೆ ಓ ದೇವ್ರು ನಮ್ಮನ್ನ ಕಾಪಾಡ್ತಿದ್ನೆ, ಕೆಟ್ಟದಾಗ್ತಿದ್ರೆ ಆ ದೇವರು ನಮ್ಮನ್ನ ಕೈ ಬಿಟ್ಬಿಟ್ಟ. ನಮ್ಗಾಗೋ ಒಳ್ಳೇದು ಕೆಟ್ಟದ್ದು ನಮ್ಮ ಪೂರ್ವ ಜನ್ಮದ ಕರ್ಮಾನುಫಲ ಆಗಿರುತ್ತೆ. ಆದ್ರೆ ಇಲ್ಲಿ ಭಗವಂತನ ಆರಾಧನೆ ಯಾಕೆ ಬೇಕು ಅಂದ್ರೆ, ಕಷ್ಟದಲ್ಲಿರುವಂತಹ ನಮ್ಮನ್ನ ಕೈ ಹಿಡಿದು ಮೇಲೆತ್ತು ಒಬ್ರು ಬೇಕಲ್ವಾ. ಕಷ್ಟದೊಳಗಡೆ ಮುಳುಗೋಗ್ಬಿಟ್ರೆ ನಾವು ಆ ಟೈಮಲ್ಲಿ ನಮ್ಗೆ ಧೈರ್ಯ, ಸ್ಥೈರ್ಯ, ಅಭಯವನ್ನ ನೀಡುವಂತವನು ಪರಮಾತ್ಮ. ಹಾಗೆ ತುಂಬಾ ಸಂಕಟದ ಪರಿಸ್ಥಿತಿಯಲ್ಲಿ ಖಂಡಿತ ಪರಮಾತ್ಮ ಕಾಪಾಡ್ತಾನೆ. ನಮ್ದು ಏನೇ ಕರ್ಮಫಲ ಇದ್ರೂ ಕೂಡ ನಾವು ಒಳ್ಳೆ ದಾರಿಯಲ್ಲಿ ನಡೀತಾ ಇದೀವಿ, ಯಾರಿಗೂ ಕೆಟ್ಟದ್ ಮಾಡ್ತಾ ಇಲ್ಲ, ಮಾತಿನಿಂದಾಗ್ಲಿ ಒಬ್ಬರನ್ನ ನೋಯಿಸ್ತಾ ಇಲ್ಲ, ಕೃತಿಯಿಂದಾಗ್ಲಿ ಒಬ್ಬರನ್ನ ನಾವು ಅಳಿಸ್ತಾ ಇಲ್ಲ ಅಂದ್ರೆ ಖಂಡಿತ ಅಂಥ ವ್ಯಕ್ತಿಗೆ ಕಷ್ಟ ಕಾಲದಲ್ಲಿ ಪರಮಾತ್ಮ ಯಾವುದೋ ರೂಪದಲ್ಲಿ ಬಂದು ಕಾಪಾಡ್ತಾನೆ. ಇದು ಮಾತ್ರ ಸತ್ಯ. ಹಾಗಾಗಿ ನಿಮ್ಮ ಭಾವನೆಗಳು ಚೇಂಜ್ ಆಗತ್ತೆ. ಏನಾಗುತ್ತೋ ಆಗ್ಲಿ ಬಿಡು, ದೇವರಿದ್ದಾನೆ ಅನ್ನೋ ತರ ಹೋಗ್ತೀರಾ. ಅದರಂತೆ ಎಲ್ಲವೂ ಕೂಡ ಒಳ್ಳೇದಾಗ್ತಾ ಹೋಗುತ್ತೆ ನಿಮ್ಗೆ. ಮೇನ್ ಆಗಿ ಶುಭ ಕಾರ್ಯಗಳು, ದೈವ ಕಾರ್ಯಗಳ ವಿಷಯದಲ್ಲಿ ಇದ್ದಂತಹ ಅಡೆತಡೆಗಳು ನೋಡಿ, ಪಂಚಮ ಶನಿ ಅಷ್ಟಮ ಶನಿ ಬಂದಾಗ ಒಂದು ಮನೆ ದೇವ್ರಿಗೆ ಹೋಗಿ ಬರೋಣ ಅಂದ್ರೆ ಆಗಲ್ಲ, ಅದಕ್ಕೂ ಏನೋ ಒಂದ್ ತಡೆ. ಹರಕೆಗಳಿದೆ, ಹರಕೆ ತೀರ್ಸೋಣ ಅಂದ್ರೆ ಅದಕ್ಕೂ ಆಗೋದಿಲ್ಲ. ಬಟ್ 2026ರಲ್ಲಿ ನಿಮ್ಗೆ ಅದೆಲ್ಲದಕ್ಕೂ ಅನುಕೂಲಗಳಾಗುತ್ತೆ. ಎಲ್ಲ ವಿಘ್ನಗಳು ನಿವಾರಣೆಯಾಗಿ ದೇವಸ್ಥಾನಗಳಿಗೆ ಹೋಗೋದು, ಹರಕೆ ತೀರ್ಸೋದು, ಮನೆ ದೇವರ ದರ್ಶನ ಮಾಡುವಂಥದ್ದು, ವಿಶೇಷ ಪೂಜೆಗಳನ್ನ ಮಾಡಿಸುವಂಥದ್ದು, ಈ ರೀತಿ ಅನೇಕ ವಿಚಾರದಲ್ಲಿ ಶುಭ ನಿಮ್ಗೆ ಆಗತ್ತೆ. ವಿವಾಹ ಆಗಿರ್ಬೋದು, ಮತ್ತೆ ಪ್ರೀತಿ ವಿಷಯದಲ್ಲಿ, ಪ್ರೀತಿ ಪ್ರೇಮದ ವಿಚಾರದಲ್ಲಿ ಸಕ್ಸಸ್ ಅನ್ನ ಕೂಡ ಪಡಿತೀರಾ. ಅದು ಕೂಡ ಮೇ ನಂತರ ಮನೆಯಲ್ಲಿರ್ತಕ್ಕಂಥವ್ರಿಗೆ ತಿಳಿಸೋದ್ರ ಮೂಲಕ ನಿಮ್ಮ ಪ್ರೀತಿಗೆ ಒಪ್ಪಿಗೆ ಇಲ್ಲ ಅಂದ್ರೆ ಅದನ್ನು ಕೂಡ ಆ ಸಮಸ್ಯೆಗಳು ಕೂಡ ಸಾಲ್ವ್ ಆಗುತ್ತೆ. ಒಟ್ಟಾರೆಯಾಗಿ ಹೇಳೋದಾದ್ರೆ 2026ರಲ್ಲಿ ಈ ವೃಶ್ಚಿಕ ರಾಶಿಯವರು ಪಂಚಮ ಶನಿ ಪ್ರಭಾವವನ್ನ ಕಡಿಮೆ ಮಾಡ್ಕೊಳ್ಳೋದ್ರ ಜೊತೆಗೆ ಗುರುಬಲವನ್ನ ಪಡೆದು ಜೀವನದಲ್ಲಿ ನಿಮ್ಮ ಆಸೆಗಳು ಏನೇನಿದೆ ಅದೆಲ್ಲವನ್ನ ಕೂಡ ಈಡೇರಿಸ್ಕೊಳ್ತೀರಾ. ಆದ್ರೂ ಕೂಡ ಒಂದು 4-5 ತಿಂಗಳು ವೇಟ್ ಮಾಡ್ಬೇಕು. 2026 ಬಂತು, ನಾನು ಏನ್ ಮಾಡಿದ್ರು ಒಳ್ಳೇದಾಗತ್ತೆ ಅಂತ ಸ್ಟಾರ್ಟಿಂಗ್ ಇಂದಾನೆ ಶುರು ಮಾಡ್ಕೊಳಕ್ ಹೋಗ್ಬೇಡಿ. ಮೇವರೆಗೂ ವೇಟ್ ಮಾಡಿ. ಅದಾದ್ಮೇಲೆ ನೀವು ಬಿಸ್ನೆಸ್ ಬಗ್ಗೆ ಆಗಿರ್ಬೋದು, ಕೆಲ್ಸದ ಬಗ್ಗೆ ಆಗಿರ್ಬೋದು, ಕೆಲಸ ಚೇಂಜ್ ಮಾಡೋದು ಅಥವಾ ಹೊಸದಾಗಿ ಬಿಸ್ನೆಸ್ ಮಾಡೋದು, ಬಿಸ್ನೆಸ್ ಅಲ್ಲಿ ಏನೋ ಬದಲಾವಣೆಗಳು ಮಾಡ್ಕೊಳ್ಳೋದು, ವಿವಾಹಕ್ಕೆ ಸಂಬಂಧಪಟ್ಟಂತೆ ಏನೋ ಒಂದು ನಿರ್ಧಾರಗಳು ತಗೊಳ್ಳೋದು, ಈ ತರ ಮಕ್ಕಳ ಎಜುಕೇಶನ್, ಮಕ್ಕಳ ಬಗ್ಗೆ ಏನೋ ಒಂದು ತೀರ್ಮಾನ ತಗೊಳ್ಳೋದು, ಎಲ್ಲದೂ ಕೂಡ ಮೇ ನಂತರ ಮಾಡಿ.
ಆವಾಗ ನಿಮ್ಗೆ ಒಳ್ಳೇದಾಗತ್ತೆ. ಯಾಕಂದ್ರೆ ನಿಮ್ಮ ರಾಶಿ ಮೇಲೆ ಗುರುದೃಷ್ಟಿ ಬಿದ್ಮೇಲೆ ನಿಮ್ಗೆ ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದ್ದು, ಏನ್ ಮಾಡಿದ್ರೆ ನಿಮ್ಗೆ ಒಳ್ಳೇದಾಗತ್ತೆ, ಏನ್ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ, ಎಲ್ಲಾ ತಿಳುವಳಿಕೆಯನ್ನ ಕೊಡ್ತಾನೆ. ಯಾಕಂದ್ರೆ ಅರಿವೇ ಗುರು. ನಮ್ಮಲ್ಲಿ ಅರಿವಿರ್ಬೇಕು. ಅರಿವಿಲ್ಲದೆ ನಾವು ಮಾಡುವ ಕೆಲಸಗಳಿಂದ ನಾವೇ ದಾರಿ ತಪ್ತೀವಿ. ಅರಿವು ಮೂಡಿಸುವಂತಹ ಗುರು ನಮಗೆ ಬೇಕೇ ಬೇಕು. ಆ ಗುರು ನಿಮ್ಮ ರಾಶಿಗೆ ಯಾವಾಗ ಭಾಗ್ಯಕ್ಕೆ ಬರ್ತಾನೆ ಆವಾಗಿಂದ ನಿಮ್ಗೆ ಒಳ್ಳೇದಾಗುತ್ತೆ. ಹಾಗಾಗಿ ಈ ವರ್ಷ ಚೆನ್ನಾಗಿದೆ, ಬಟ್ ಅಲ್ಲಿವರೆಗೂ ಪರಿಹಾರ ಮಾಡ್ಲೇಬೇಕು. ಪಂಚಮ ಶನಿಗೆ ಪರಿಹಾರಾರ್ಥವಾಗಿ ಪ್ರತಿ ಶನಿವಾರ ಅಶ್ವತ್ಥ ವೃಕ್ಷವನ್ನ 9 ಪ್ರದಕ್ಷಿಣೆ ಮಾಡಿ ಎಳ್ಳೆಣ್ಣೆ ದೀಪ ಹಚ್ಚಿ ಅಶ್ವತ್ಥ ವೃಕ್ಷವನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಬನ್ನಿ. ಹಾಗೆ ಪ್ರತಿ ಮಂಗಳವಾರ ತಪ್ಪದೆ ಕಡಲೆಬೇಳೆ ತೊಗರಿಬೇಳೆ ದಾನ ಕೊಡಿ. ಜೂನ್ ನಂತರ ನೀವು ತೊಗರಿಬೇಳೆ ಕಡಲೆಬೇಳೆ ದಾನ ಕೊಡದಿದ್ರು ಪರವಾಗಿಲ್ಲ, ಜಸ್ಟ್ ಮಂಗಳವಾರ ಮಂಗಳವಾರ ತೊಗರಿಬೇಳೆ ಒಂದು ಕೊಡ್ತಾ ಹೋಗಿ, ಒಳ್ಳೇದಾಗುತ್ತೆ. ಇನ್ನು 4ನೇ ಮನೆಯಲ್ಲಿರೋ ರಾಹು, 10ನೇ ಮನೆಯಲ್ಲಿರೋ ಕೇತು ಸ್ವಲ್ಪ ಅವಾಗವಾಗ ನಿಮ್ಮ ಮಾತೃ ವಿಷಯದಲ್ಲಿ, ತಾಯಿಯ ವಿಷಯದಲ್ಲಿ ಸ್ವಲ್ಪ ಅವಾಗವಾಗ ಬಾಧೆಗಳನ್ನ ಕೊಡ್ತಾ ಇರ್ತಾರೆ. ಹಾಗೆ 4ನೇ ಮನೇಲಿ ಇರ್ತಕ್ಕಂಥ ರಾಹು ನಿಮ್ಮ ಸ್ಥಳ ಬದಲಾವಣೆ ಮಾಡಿಸುವ ಸಾಧ್ಯತೆ. ಈಗಿರೋ ಸ್ಥಳದಿಂದ ಮನೆ ಚೇಂಜ್ ಮಾಡೋದು, ಬಾಡಿಗೆ ಮನೇಲಿದ್ರೆ ಮನೆ ಚೇಂಜ್ ಮಾಡೋ ಹಾಗೆ ಮಾಡ್ತಾನೆ. ಈಗಾಗ್ಲೇ ಕೆಲವರು ಚೇಂಜ್ ಮಾಡಿರ್ಬೋದು, ಅಥವಾ ಬೇರೆ ಕಡೆ ಉದ್ಯೋಗದ ಅವಕಾಶ ಸಿಕ್ಕಿ ಸ್ಥಳ ಬದಲಾವಣೆ ಈ ತರದ್ದೆಲ್ಲ ಆಗತ್ತೆ. ದಶಮದಲ್ಲಿರ್ತಕ್ಕಂತಹ ಕೇತುವಿನಿಂದಾಗಿ ನಿಮ್ಗೆ ಮೇವರೆಗೂ ಸ್ವಲ್ಪ ಬೇಸರ ಇರುತ್ತೆ, ಕೆಲ್ಸದ ಬಗ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಬಟ್ ಮೇ ನಂತರ ನಿಮ್ಗೆ ಶನಿ ಇಲ್ಲಿ ಕೇತು ದಶಮದಲ್ಲಿದ್ರು ಗುರುವಿನ ದೃಷ್ಟಿ ಇರೋದ್ರಿಂದ ನಿಮ್ ಕೆಲಸದಲ್ಲಿ ಅನುಕೂಲಗಳು ಇದೆಲ್ಲ ಆಗುತ್ತೆ. ರಾಹು ಕೇತುಗೆ ಪರಿಹಾರ ನೀವು ಈ ವರ್ಷ ಪೂರ್ತಿ ಮಾಡ್ಬೇಕಾಗತ್ತೆ. ಯಾಕಂದ್ರೆ ರಾಹು ಕೇತುಗಳು ವರ್ಷ ಪೂರ್ತಿ 4ನೇ ಮನೆ ಮತ್ತು ದಶಮದಲ್ಲಿ ಇರ್ತಾರಲ್ವಾ, ಏನು ಅಂತಹ ಶುಭ ಫಲಗಳನ್ನ ಕೊಡೋದಿಲ್ಲ ಅವರು. ಬದಲಾಗಿ ಕೆಲವು ಕೆಲಸಗಳನ್ನ ಅರ್ಧಕ್ಕೆ ನಿಂತು ಹೋಗಾಗ ಮಾಡ್ತಾ ಇರ್ತಾನೆ ಕೇತು ಗ್ರಹ. ಅದಕ್ಕೆ ವಿಘ್ನಗಳು ನಿವಾರಣೆ ಆಗ್ಬೇಕು ಅಂದ್ರೆ ರಾಹು ಕೇತುಗೆ ಪರಿಹಾರಾರ್ಥವಾಗಿ ಪ್ರತಿ ಶನಿವಾರ ಉದ್ದಿನ ಬೇಳೆ ಮತ್ತು ಹುರುಳಿಕಾಳು ಇದು ಎರಡನ್ನು ಯಾವ್ದಾದ್ರು ದೇವಸ್ಥಾನಕ್ಕೆ ದಾನ ಕೊಡಿ, ಅಥವಾ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ದಾನ ಕೊಡ್ಬೋದು. ಈ ಪರಿಹಾರವನ್ನ ಮಾಡ್ಕೊಳ್ಳಿ, ಎಲ್ಲವೂ ಕೂಡ ಒಳ್ಳೇದಾಗತ್ತೆ. ಎಲ್ಲರಿಗೂ ಶುಭವಾಗಲಿ.